ನಮ್ಮ ಜೀವನ ಸಾರ್ಥಕ ಅನಿಸಬೇಕಾಗಿತ್ತು ಅಂದರೆ ಏನಾಗಬೇಕು? ಸ್ವಾತಂತ್ರ್ಯವನ್ನ ನಾವು ಅನುಭವಿಸಬೇಕು, ಪಡಿಬೇಕು. ಅದನ್ನ ಪಡಿಬೇಕಾದ್ರೆ ನಿರ್ಧಾರ ಬೇಕು ಮೊದಲ. ಅಂಥದೊಂದು ಛಲ, ಈ ಜಗತ್ತೇನಾದರೂ ಮಾಡಿ. ಅಪ್ರಾಮಾಣಿಕರ ಜಗತ್ತಿನಲ್ಲಿ ಪ್ರಾಮಾಣಿಕರಿಗೆ ಜಾಗ ಇಲ್ಲ ಅಂತ ನಾವೆಲ್ಲ ಹೇಳಿ ಅಪ್ರಾಮಾಣಿಕರಾಗ್ತಾ ಇದೇವಲ್ಲ, ಆಗುದಿಲ್ಲ. ಇಲ್ಲೆಲ್ಲದಪ್ಪ ಪ್ರಾಮಾಣಿಕರಿಗೆ ಏನಿಲ್ಲ ಅಂದ್ರ ಪ್ರಾಮಾಣಿಕರಿಗೆ ಏನು ಇಲ್ಲ ಈ ಜಗತ್ತಿನಾಗ. ಅದನ್ನ ನಾನು ಸಾಧಿಸಿ ತೋರಿಸಬೇಕು. ಪ್ರಾಮಾಣಿಕರಿಗೆ ಎಲ್ಲ ಇರೋದು. ಹಂಗ ಎಲ್ಲರೂ ಸುಳ್ಳು ಹೇಳಿದ್ರು ಸಹಿತ ನಾ ಹೇಳಬಾರ್ದು ಅನ್ನೋದೇ ಅದು ಹೆಗ್ಗಳಿಕೆ. ಎಲ್ಲರ ಹೇಳ್ತಾರ, ನಾನು ಹೇಳ್ತೇನೆ, ಹತ್ತರಾಗ ಹನ್ನೊಂದೇ ದೊಡ್ಡ ಮಾತು. ಅದು ಅಲ್ಲ ಜೀವನ. ಅದು ನನಗೆ ಸದಾ ಕಾಣಿಸ್ತಾ ಇರಬೇಕು. ಅದಕ್ಕಾಗಿ ಜೀವನದ ಪ್ರತಿ ಕ್ಷಣಗಳನ್ನು ನಾನು ಬಳಸ್ತಾ ಹೋಗಬೇಕು. ಈ ಛಲ ಅದಲ್ಲ, ಇದಕ್ಕ ಸಾಧನ ಅಂತ.